ಇವತ್ತು ನಾನೇನಾದರೂ ಈ ಜಾಗದಲ್ಲಿ ನಿಂತಿದ್ರೆ ಈ ತಾಯಿನೇ ಕಾರಣ. ಎಂಥ ಕಷ್ಟ ಆಗುತ್ತೆ ಅಂದರೆ, ರಾಜ್ಕುಮಾರ್ ಅವ್ರು ಹೋದಾಗ ನಾನು ಇನ್ಯಾವ ಸಿಂಗಾಪುರ್ನಲ್ಲಿದ್ದೆ, ಅಮ್ಮ ಹೋದಾಗ ನಾನು ಕ್ಯಾನ್ಸರ್ಲಿದ್ದೆ. ಹುಷಾರಾಗ್ತಾರೆ, ವೆಂಟಿಲೇಟರಿಂದ ತೆಗೆದಿದ್ದಾರೆ, ಹೊರಗೆ ಬರ್ತಾರೆ, ನಾವು ವಾಪಸ್ ಹೋಗಿ ಅಮ್ಮನ್ನ ನೋಡ್ಬೋದು. ಎಲ್ಲೋ ಒಂದು ಕಡೆ ಒಂದು ಆಸೆ, ಅವ್ರನ್ನ ಕಣ್ಣಲ್ಲಿ ನೋಡಬೇಕು ಅಂತ. ಬಹುಶಃ ನನ್ನ ತಾಯಿ ಬಿಟ್ಟರೆ ನಾನು ಅತಿ ಪ್ರೀತಿ ಮಾಡಿದಂತಹ ಜೀವನದುದ್ದಕ್ಕೂ ಎಪ್ಪತ್ತೈದನೇ ಇಸ್ವಿಯಿಂದ ಇವತ್ತಿನವರೆಗೂ ಒಂದು ಋಣ ಏನಾದರೂ ತಾಯಿಯ ಋಣದ ಹಾಗೆ ಇಟ್ಕೊಂಡಿದ್ರೆ ಅದು parvathamma ರಾಜ್ಕುಮಾರ್ ಅವರು. ಈ ವಾಣಿಜ್ಯ ಮಂಡಳಿ, ನಾನು ಗೋವಿಂದು ಅವರಿಗೆ ತುಂಬ ಧನ್ಯವಾದವನ್ನು ಅರ್ಪಿಸ್ತೇನೆ. ನಾವೆಲ್ಲ ಒಂದು ಮನೆಯಿಂದ ಬಂದವರು. ಬಹುಶಃ parvathamma ರಾಜ್ಕುಮಾರ್ ಅವರು ಇಲ್ಲದೆ ಹೋಗಿದ್ದಿದ್ರೆ ನಾನು ರಾಜ್ಕುಮಾರ್ ಅವ್ರ ಚಿತ್ರದಲ್ಲಿ ಆ್ಯಕ್ಟ್ ಮಾಡ್ತಾನೆ ಇರಲಿಲ್ಲ. ನನ್ನನ್ನು ಆಯ್ಕೆ ಮಾಡಿದ್ರಿಂದ ಹಿಡಿದು ನಾನು ಅವ್ರ ಜೊತೆಯಲ್ಲಿ ಏಳು ಸಿನಿಮಾಗಳಲ್ಲಿ ನಟಿಸ್ಲಿಕ್ಕೆ ಕಾರಣ ಒಂದೇ ಒಂದು ಜೀವ, ಅದು parvathamma ರಾಜ್ಕುಮಾರ್ ಅವರು.
ಇದನ್ನ ನಾನು ಎದೆ ಭಾರ ಆಗುತ್ತೆ. ಬದುಕಿನ ಯಾವ ಸಂಕಷ್ಟ ಬಂದಾಗ್ಲೂ ಅವ್ರ ಮನೆಗೆ ಹೋಗಿ ಅಮ್ಮ ಅಂತ ಹೇಳಿದಾಗ ಒಂದು ದಾರಿಯನ್ನು ತೋರಿಸಿದಂಥ ಜೀವ. ವಾಣಿಜ್ಯ ಮಂಡಳಿಗೆ ನನ್ನನ್ನು ಕೂರಿಸಿದಾಗ, ನನ್ನನ್ನು ಕೂರಿಸಿ ಎರಡು ವರ್ಷ ಯಶಸ್ವಿಯಾಗಿ ಅಧ್ಯಕ್ಷೆ ಆಗುವಾಗ ಹುಷಾರಿಲ್ಲದೆ ಇದ್ರೂ ಕೂಡ ಬಂದು ಕೂತ್ಕೊಂಡು ಸಮಸ್ಯೆಗಳನ್ನು, ಸದಸ್ಯರನ್ನ ಮನವೊಲಿಸುವಂಥ ಕೆಲಸವನ್ನು ಮಾಡಿದವರು. ಬಹುಶಃ ತಾಯಿ ಕೂಡ ಹಾಗೆ ಮಾಡ್ತಿರ್ಲಿಲ್ವೇನೋ. ನನಗೆ ಕಷ್ಟ ಆಗುತ್ತೆ ನಿಜ. ಇವತ್ತಿಗೂ ನನ್ಗೆ ಅಮ್ಮ ನನ್ನ ಜೊತೆಲಿ ಇದ್ದಾರೆ ಅಂತ ಅನ್ಸುತ್ತೆ. ಕನ್ನಡದ ಹೆಣ್ಣು ಮಕ್ಕಳನ್ನ ಅದೆಷ್ಟು ಪ್ರೀತಿಯಿಂದ ಕಾಣ್ತಿದ್ರು. ಧ್ಯಾನವನ್ನ ಮಾಡಿರೋದವರು ತನ್ನ ಗಂಡನ ಧ್ಯಾನವನ್ನ ಮಾಡಿರ್ತಕ್ಕಂಥದ್ದು, ಅವರ ಜೀವನದಲ್ಲಿ ಪ್ರೀತಿಸಿರೋದು, ಅವರ ಜೀವನದಲ್ಲಿ ಗಂಡನನ್ನ ಯಾವತ್ತೂ ಸ್ಮರಣೆ ಮಾಡಿರ್ತಕ್ಕಂಥದ್ದು, ಸ್ಮರಿಸಿರೋದು, ಗಂಡನ ಶ್ರೇಯಸ್ಸನ್ನ ಬಯಸಿರೋದು ಎಲ್ಲವೂ ಕೂಡ ಅವರು ರಾಜ್ಕುಮಾರ್ ಅವ್ರನ್ನ.